ವರ್ಷದಿಂದ ಸ್ಟೋಕ್ ಆಗ್ತಾ ಇದೆ ಗೊತ್ತಿದ್ರು ಕೂಡ ಇದನ್ನ ಹಂಗೆ ಇಟ್ಕೊಂಡಿದೀರಿ ಕರ್ಸಿ ನಿಮ್ ಮುಂದೆ ಕೂರಿಸಿ ಹೇಳಿದೀನಿ ಇನ್ನೇನ್ ಮಾಡ್ಬೇಕು ನಿಮ್ಗೆ ಇವಾಗ ನೀವೇ ಅವ್ರಿಗಿನ್ ಪಬ್ಜೆಕ್ಷನ್ ಮಾಡ್ರಿ ಅಂತ ನೀವೇ ಪಿನ್ ನೋಡಿದೀರ ಅಬ್ಜೆಕ್ಷನ್ ಮಾಡಿ ಅಂತ ಈಗ ಒಟ್ನಲ್ಲಿ ನಿಮ್ದಿದು ನಿಮ್ದು ಪಾಯಿಂಟ್ ಸಾಬೀತಾಗ್ಬೇಕಲ್ಲ ಏನ್ ಹೇಳಿ ಅಮ್ಮ ಏನ್ ಏನ್ ನಾವು ಹೇಳಿದ್ರಲ್ಲಿ ನಿಮ್ಗೆ ಅರ್ಥ ಇರೋದು ಏನಿದೆ ಹೇಳಿ ಅಮ್ಮ ಮತ್ತೆ ಯಾಕೆ ನಿಮ್ಗೆ ಏನ್ ಪ್ರಾಬ್ಲಮ್ ನಿಮ್ದು ಪ್ರಾಬ್ಲಮ್ ಆದ್ರೂ ಏನಮ್ಮ ನಿಮ್ದು ಜನಕ್ಕೆ ಸಾಯಿಸೋದೇ ಉದ್ದೇಶನ ಏನ್ ಹೇಳಿ ಅಮ್ಮ ನಮ್ದು ಹೇಳಿದ್ರಲ್ಲಿ ಇಲ್ಲ ನೀವ್ ಹೇಳಿದ್ರಿ ಹಿಂಗ್ ಹೇಳಿದ್ರಿ ನಾವ್ ಎಷ್ಟು ಮಾಡಿದೀವಿ ಇದನ್ನ ಹೇಳಲಿಲ್ಲ ಅಂತ ಅದನ್ನಾದ್ರೂ ಹೇಳಿ ಮತ್ತೆ ಏನ್ ಕಷ್ಟ ಏನ್ ಹೇಳಿದ್ ಮಾಡೋದಿಕ್ಕೆ ಕಷ್ಟ ಏನಮ್ಮ ನಿಮ್ಗೆ ಹೇಳ್ರಿ ದಯವಿಟ್ಟು ತಾವು ಸುಮ್ಮನೆ ನಾನು ಇಲ್ಲಿ ತಮಾಷೆ ಮಾಡಕ್ ಬಂದಿಲ್ಲ ಅರ್ಥನೇ ಆಗೋದು ನನ್ ಏನ್ ನಮಗೇನು ಅರ್ಥ ಆಗ್ಲಿಲ್ಲ ಅದನ್ನಾದ್ರೂ ಅರ್ಥ ಮಾಡಿಸ್ಬೇಕು ಏನ್ ಸುಮ್ಮನೆ ದಿನ ಬೆಳಿಗ್ಗೆ ಬರೋದು ಅಟೆಂಡೆನ್ಸ್ ಹಾಕೋದು ಮನೆಗೆ ಹೋಗೋದು ಇದೇ ಕೆಲಸನಾ ನಿಮ್ದು ಇಷ್ಟು ರಿಸ್ಕ್ ಇದೆ ಇಲ್ಲಿ ಅಂತ ಹೇಳಿದ್ದೀನಿ ಇದ್ರಲ್ಲಿ ನಿಮ್ಗೆ ಅರ್ಥ ಆಗದೆ ಇರೋ ವಿಷಯ ಏನಮ್ಮ ಮತ್ತ ಯಾಕೆ ಮಾಡ್ಲಿಲ್ಲ ಯಾಕಮ್ಮ ಮಾಡ್ಲಿಲ್ಲ ಹೇಳಿದ ನನಗೆ ನಿಮ್ಗೆ ಲೆಕ್ಕಕ್ಕಿಲ್ಲ ಮತ್ತೆ ಇನ್ನೇನು ಅರ್ಥ ಏನು ಬೇರೆ ಅರ್ಥ ಏನು ಹೇಳಿದ್ ಹೇಳ್ಕೊಳ್ತಾರೆ ಬಿಡು ಅನ್ನೋದೇ ತಾನು ಆಟಿಟ್ಯೂಡ್ ನಿಮ್ದು ಎಷ್ಟು ದಿನ ಆಯ್ತು ನಾನು ನಿಮ್ಗೆ ಹೇಳಿ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಹೌದಲ್ವಾ ಯಾಕೆ ಮಾಡಲಿಲ್ಲಮ್ಮ ಯಾಕೆ ಮಾಡಲಿಲ್ಲ ಹೇಳಿ ಅವ್ರು ನಿಮ್ಮ ಮುಂದೆನೆ ಕೂರ್ಸಿದ್ನಲ್ಲಮ್ಮ ಇನ್ನೇನ್ ಕೋಆರ್ಡಿನೇಷನ್ ನಿಮ್ಗೆ ಒಬ್ರಿಗೊಬ್ರು ಮಾತಾಡೋದಕ್ಕೆ ನಿಮ್ಗೆ ಈಗೋ ನಾನೇನು ಅವ್ರ ಹತ್ರ ಮಾತಾಡ್ಬೇಕು ಅದಕ್ಕೆ ನಾನೇ ಕರೆಸಿ ಕೂರ್ಸಿದ್ನಲ್ಲಮ್ಮ ಇಬ್ಬರಿಗೂ ಎದುರು ಬದ್ರೆ ಕೂರಿಸಿದ್ನ ಇಲ್ವೋ ಬಟ್ ಇನ್ನೇನು ಕೋಆರ್ಡಿನೇಷನ್ ಮಾಡ್ಕೋಬೇಕು ನಿಮ್ ಕೆಲಸ ಇನ್ನೇನು ಏನು ಅಮ್ಮ ನನ್ಗೆ ಅರ್ಥ ಆಗ್ತಾ ಇಲ್ಲ ಸುಮ್ಮನೆ ದಯವಿಟ್ಟು ಬಾಯ್ ಬಿಟ್ಟು ಮಾತಾಡಿ ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ